ಏ ಗಂಭೀರ್ ಮತ್ತೆ ಹೇಳು, ಎದ್ದೇಳ. ಅವನು ಪಾಕಿಸ್ತಾನ ಕೂಡ ಯುದ್ಧ ಮಾಡೋದೈತೆ ಅವನು. ಏನು ಇಟ್ಟು ದೊಡ್ಡ ಯುದ್ಧ ನಡೆಯತೈತಿ, ನೀ ಏನು ಒಂದು ಸಣ್ಣ ಡೈಲಾಗ್ ಹೇಳಿಲ್ಲ. ನಿನ್ ಡೈಲಾಗ್ ಬಂತಪ್ಪ ಅಂದ್ರೆ ಸಾಕು, ಅವನು ಪಾಕಿಸ್ತಾನದವ್ರು ಎಲ್ಲಾರು ಸತ್ಯಾನಾಶ ಆಗ್ಬಿಡ್ತಾರೆ ಆಗಿದ್ದಲ್ಲಿ. ಕೊಡೋ ಒಂದೆರಡು ಸ್ಟೇಟ್ಮೆಂಟ್ ಚಲೋ ಚಲೋ ಆಗಿದ್ದಲ್ಲಿ. ಎದ್ದೇಳ, ಎದ್ದೇಳ ಅವನು ಪಟಾಪಟ. ಏ ಕೊಹ್ಲಿ, I P L ಮುಗಿ ಮಟ ನನ್ನ ಯಾರು ಎಬ್ಬಸ್ಬೇಡ್ರು, ಎಬ್ಬಸ್ಬೇಡ್ರ ಅವನು. ನಾ ಪೂರ್ತಿ ಸಮಾಧಿ ಸ್ಥಿತಿ ಒಳಗೆ ಇರ್ತೀನಿ. I P L ಮುಗಿ ಮಟ ನನಗೇನು ಕೆಲಸ ಇಲ್ಲ, ಬಗಸಿಲ್ಲ. ನಮ್ಮ ಟೀಮ್ ಅಂತೂ ಪಾತಾಳದಾಗ ಹೋಗಿಬಿಟ್ಟೈತಿ. ಸುಳ್ಳ ಎದಕ್ಕೆ ಅವನವನು? ಆ ನಾ ಏನೂ ಹೇಳೋದಿಲ್ಲ, ಬಿಡೋದಿಲ್ಲ. ಆಗಿದ್ದಲ್ಲ ಅವನು. I P L ಮುಗಿದ ಮೇಲೆ ಮಾತಾಡ್ತೀನಿ. ಆಗಿದ್ದಲ್ಲಿ ಬಿಡೋದಿಲ್ಲ. ಚಲೋ ಚಲೋ ಸ್ಟೇಟ್ಮೆಂಟ್ ಕೊಟ್ಟು ಸಾಯ್ ಹೊಡ್ಬಿಡ್ತೀನಿ. ಇಲ್ಲಿಕಂದ್ರೆ ನಾನೇ ಸ್ಟಂಪ್ ತೊಗೊಂಡು ಪಾಕಿಸ್ತಾನದವ್ರನ್ನ ಮರ್ಡರ್ ಮಾಡಿಬಿಡ್ತೀನಿ. ಸುಮ್ ಕೂತ್ ಬಿಡ್ರಿ ಈಗ. ಏ ಶಾನೆ, ಹಳೆ ಶಾನೆ, I P L ನೋಡಿದ ದೊಡ್ಡದಾಗೈತಿ. ಸೊಳ್ಳೆ ಮಗ ನೋಡ, I P L ಮುಗಿದ ಮೇಲೆ ಹೇಳ್ತಾನಂತ. ಎದ್ದೇಳು ಮಗನ, ಎದ್ದೇಳ ಅವನವನು. ಆ ಇವತ್ತಾಗಿದ್ದಲ್ಲಿ ಈ ಬಾಬರ್ನ ಅವನವನು ಉಳ್ಕೆದವ್ರನ್ನ ಎಲ್ಲಾರನ್ನು ಮರ್ಡರ್ ಮಾಡೋದೈತೆ ಅವನವನು. ಬಿಡೋದಿಲ್ಲ ಆಗಿದ್ದಲ್ಲಿ. ಹೇಳಿ ಅವನು, ತಗೋ ಒಂದೆರಡು ಸ್ಟಂಪ್ ಗಿಂಪ್. ಈ ನನ್ನ ಮಕ್ಳು I P L ನಿಂದ್ರಿಸ್ಯಾರ ವಿದ್ಯುತ್ ಸಂಬಂಧ. ಪಟಾಪಟ ಹೇಳಿ ಆಗಿದ್ದಲ್ಲಿ ಅವನವನು. ಇಂಡಿಯನ್ ಟೀಮ್ ಕೋಚು ಬೇಡ, ಕೆ ಕೆ ಆರ್ ಕೋಚು ಬೇಡ, ಏನೂ ಬೇಡ. ತಗೋ ಕತ್ತಿ ತಲವಾರ, ಸ್ಟಾಂಪ್ ಗಿಂಪ್ ಎಲ್ಲ ತೋರ್ರಿ ಅವನವನು. ಇವತ್ತು ಹೊಡೆದು ಮುಗಿಸ್ಬಿಡ್ನ ಆಗಿದ್ದಲ್ಲಿ. ನಮ್ಮ ಮಿಂಡ್ರಿ ಮೀಡಿಯಾಗಳಂತೂ ಫುಲ್ ಡೇಂಜರ್ ಹೇಳತ್ತಾರ ಅವನವನು. ಆಲ್ರೆಡಿ ಅವ್ರು ಹೇಳಿದ್ ನೋಡಿದ್ರೆ ಇಟ್ಟದಾಗಿ ಪಾಕಿಸ್ತಾನ ಸತ್ಯಾನಾಶ ಆಗಿರ್ಬೇಕು. ಆದ್ರೆ ಇನ್ನೂ ಆಗಿಲ್ಲ. ಅದಕ್ಕೆ ನಾನು ಕತ್ತಿ ತೊಗೊಂಡ್ಬಿಟ್ಟಿನಿ. ಆಗಿದ್ದಲ್ಲೇ, ಬಿಡುದಿಲ್ಲ. ನಡ್ರಿ, ಹೋಗಿಬಿಟ್ಟು ಇವತ್ತು ಹೊಡ್ಯಾಕ. ಏನ್ರಿ ಮೀಡಿಯಾ, ಏನ್ ಮೀಡಿಯಾ? ಏನ್ ಲಾಹೋರಿಗೆ ಬಂದ್ ಕೆಟ್ಟ ಲಾಹೋರ್ ನಾಶ ಮಾಡಿದೆ, ಅದನ್ನ ನಾಶ ಮಾಡಿ, ಇದನ್ನ ನಾಶ ಮಾಡಿದೆ ಅಂತ ಹೇಳತ್ತಿರ್ಲ. ಎಲ್ಲದಾವ, ಎಲ್ಲದಾವ ನಿಮ್ಮ ಪ್ರೂಫ್ ಅವನವನು? ನಿಮ್ಮ ಕೈಯಾಗ ಏನು ನಾಶ ಮಾಡಕ್ಕಾಗಿಲ್ಲ. ಬಂದ ಕೇಟ ಅಲ್ಲಿ ನಿಂತ ಅಟ್ಟ ಅದ ಗಾಡಿ, ಅಲ್ಲಿಂದ ಮುಂದಕ್ಕೆ ಹೋಗಿಲ್ಲ ಅಟ್ಟ. ಏನಾಯ್ತು ನಮ್ದು ಹವಾ ನೋಡ್ರಿ ಅವನವನು. ಫುಲ್ ಮಿಂಡ್ರಿ ಮೀಡಿಯಾ ಐತಿ ನಮ್ದು. ನಿಮ್ದು ಏನ್ರಿ ಮೀಡಿಯಾ ಅಂದ್ರೆ ನಮ್ದು ಪೂರ್ತಿ ಮಿಂಡ್ರಿ ಮೀಡಿಯಾ. ನಾವು ನೋಡ್ರಿ ಅವನವನು, ನಮ್ಮಕ್ಕ ಬೆಂಕಿ ಹಚ್ಕೆಟ್ ನಾವು ಸೆಲೆಬ್ರೇಷನ್ ಮಾಡಾತಿ. ಇದು ಇದು ಅಸಲಿ ಹವಾ ಆದ್ರ ಅವನವನು. ಏನು ಬಂದ ಕೇಟಲ್ಲಿ ಗಾಡಿ ನಿಂದ್ರಿಸಿದಕ್ಕೆ ಸೌಂಡ್ ಮಾಡಾತ್ತಾರ ಅವ್ರು. ನಾವು ನೋಡ್ರಿ ಅವನು, ನಮಗ ಗಳಿಗೆ ನಮ್ಮ ತಗಡುಗಳಿಗೆ ಬೆಂಕಿ ಹಚ್ಕೊಂಡು ಕೇಟ ನಾವು ಇವ್ರು ಬೆಂಕಿ ಹಚ್ಚ ಕೆಟ್ಟ ಸೌಂಡ್ ಮಾಡಾತಿ. ನೋಡ್ರಿ ನೋಡ್ರಿ ಅವನವನು, ನಮ್ಮ ಮೀಡಿಯಾ ಹೆಂಗೈತೆ ಅವನವನು. ಫುಲ್ ಮಿಂಡ್ರಿ ಮೀಡಿಯಾ ನಮ್ದು. ಲೇ ಮಗನ, ನಿಮ್ದು ಮಿಂಡ್ರಿ ಮೀಡಿಯಾ ಅಲ್ಲ, ಜಗತ್ ಮಿಂಡ್ರಿ ಮೀಡಿಯಾ ಅಡಿಸಿ ಮಗಂದ. ಲೇ, ನೀವು ಬದುಕ್ಲಿಕ್ಕೆ ನಾಲ್ಕು ಸೊಳ ಮಕ್ಕಳೇ, ನಾಲ್ಕು ಸೊಳ ಮಕ್ಳು. ಲೇ, ಹಿಂದೆ ಯಾವಾಗ ಯಾರ್ದೋ ಅವನವನು ಪ್ಲೇನ್ ಬಿದ್ದಿದ್ರ ಅವನವನು ನಾವ ಉಳಿಸಿವ್ರಿ, ಅದು ಈಗ ಜಸ್ಟ್ ಉಳಿಸಿವ್ ಅಂತ ಹೇಳ್ತಾರಲ್ಲ. ಆ ಹೊಟ್ಟಿ ಅಂತಿತ್ರು, ಹೊಟ್ಟಿ ಅಂತಿತ್ರಿ. ನಮ್ಗಿಂತ ಬರ್ಗೆಟ್ ಸೊಳ ಮಕ್ಳು ಅದಿರಿ ನೀವು ಅವನವನು. ನಮ್ಮವ್ರೇನ ಬೇಕಪ್ಪ ಅವನವನು. ಈಗ ತೋರ್ಸಾತ್ತಾರ, ಹೊಡಿತಾರ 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 ಅಂತ ಕೇಕಟ. ನಿಮ್ಮವ್ರೇನಿಲ್ಲ, ನೆಕ್ಸ್ಟ್ ಲೆವೆಲ್ ಅದ ಅವನವನು. ಒಂದು ಎರಡು ಮೂರು ವರ್ಷ ಹಿಂದಿಂದ ವಿಡಿಯೋ ಹಾಕ್ಯಟ ನೋಡ್ರಿ, ಈ ಸದ್ಯಕ್ಕೆ ಹೊಡೆದು ಮುಗ್ಸ್ಯಾರ ಅಂತ ಕೇಕಟ ಹಾಕ್ಬಿಟ್ರಿ.
ಯಪ್ಪೋ, ನೀವು ಅಂದ್ರೆ ಜಗತ್ ಮಾಡ್ರಿ ಸೊಳ ಮಕ್ಕಳು. ಏ, ಇದು ಅವನವನು ಮೀಡಿಯಾ ಮಿಂಡ್ರಿ ಮೀಡಿಯಾ ಅಂತ ಮಾತಾಡೋ ಸಮಯ ಅಲ್ಲೋ. ಅವನವನು ಆಗಿದ್ದಲ್ಲಿ ತೋರ್ರಿ ಅವನವನು ಕೊಡ್ಲಿ ತಲವಾರ ಕುಡುಗೋಲು ಏನೇನದ ತೋರ್ರಿ. ಅವನವನು ಆಗಿದ್ದಲ್ಲಿ ಸ್ಟಾಂಪ್ ಗಿಂಪ್ ಎಲ್ಲ ತೋರ್ರಿ. ಅವನವನು ಗಂಭೀರ ಹೇಳ, ಅವನವನು ಬಿಡಬೇಡ. ಆಗಿದ್ದಲ್ಲಿ ಇವತ್ತು ಪಾಕಿಸ್ತಾನದ ಮರ್ಡರ್ ಮಾಡೋದೈತಿ. ಆಗಿದ್ದಲ್ಲಿ ಎದ್ದು ಬಿಡ ಅವನವನು. ನೀ ಕೊಡೋ ಸ್ಟೇಟ್ಮೆಂಟ್ಗೆ ಸತ್ತು ಬಿಡ್ಬೇಕು ಅವ್ರು ಆಗಿದ್ದಲ್ಲಿ.